ಗರ್ಭಿಣಿ ಹೆಣ್ಮಕ್ಳು ಸರ್ಕಾರದ ಕಳಪೆ ಔಷಧಿಗಳು ತಗೊಂಡು ಹತ್ತು ಹದಿನೈದು ಜನ ಹೆಣ್ಣು ಮಕ್ಕಳು ತೀರ್ಕೊಂಡು ಹೋದ್ರು, ಮಕ್ಕಳು ಸತ್ವು. ಇವತ್ತಿನವರೆಗೆ ಅದರ ವಾಸ್ತವಾಂಶ ಜನಗಳ ಮುಂದಿಟ್ರ ಏನಕ್ಕೆ ಸತ್ತರು ಅಂತ ಹೇಳಿ? ಅದರಲ್ಲೂ ನಲ್ವತ್ತು ಪರ್ಸೆಂಟು ಅಂತಾರೆ, ಇದ್ಯಾವುದೋ ವೆಸ್ಟ್ ಬೆಂಗಾಲ್ ಕಂಪನಿಯಿಂದ. ಈ ಬ ಬಾಣಂತಿಯ ಸಾವು ಕಾರಣವಾಗಿರ್ತಕ್ಕಂಥ ಈ ಸರ್ಕಾರದ ಈ ಬೇಜವಾಬ್ದಾರಿತನ, ಇದು ಗಾಂಧಿ ಭಾರತ ಕಟ್ಟಾರ ನೀವು ಹೇಳಬೇಕು ಅಂದರೆ ಭಾಳ ವಿಷಯಗಳ ಚರ್ಚೆ ಮಾಡುವುದು. ರಾಜ್ಯದ ಜನತೆಯ ತೆರಿಗೆ ಹಣ ಯಾವ ಮಟ್ಟಕ್ಕೆ ಅದನ್ನು ಬಳಕೆ ಮಾಡ್ತಾ ಇದ್ದೀರಿ? ಏನಾದರೂ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದೆಯಾ? ಕರ್ನಾಟಕ ಒಂದು ಕಾಲದಲ್ಲಿ ಎಂತೆಂಥ ಮಹಾನುಭಾವರು ರಾಜ್ಯ ಆಳಿ ದೇಶಕ್ಕೆ ಮಾದರಿಯಾದಂಥ ಆಡಳಿತ ಕೊಟ್ಟಂಥ ರಾಜ್ಯ ಇದು. ಇಂಥ ಕರ್ನಾಟಕ ರಾಜ್ಯದ ಆಡಳಿತನ ರಾಕ್ಷಸರ ರಾಜ್ಯ ಮಾಡ್ಕೊಂಡು ಹೊರಟಿದ್ದೀರಿ. ಈ ಖಾತಾ ಹೆಸರಿನಲ್ಲೂ ಲೂಟಿ, ಅದೆಂಥದ್ದು ರೇರಾ ಅಂತ ಬೇರೆ ಬೇರೆ ಬಂದ್ಬಿಡ್ತು. ಅಲ್ಲಿ ಏನೇನು ನಡೀತಾ ಇದೆ ಬೀದಿ ಜನ ಮಾತಾಡ್ತಾರೆ, ನಾನು ಮಾತಾಡೋದಲ್ಲ. ಬಡವರು ಬದುಕಲಿಕ್ಕಾಗತ್ತಾ? ಅದರಿಂದ ಈ ಸರ್ಕಾರಕ್ಕೆ ನಿಜಕ್ಕೂ ಇವತ್ತೇನು ನೂರ ಇಪ್ಪತ್ನಾಲ್ಕು ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಬಂದರು ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಜಾಗದಲ್ಲಿ ನಾವು ಎಂತೆಂಥವ್ರು ಕೂತಿದ್ವು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೊರಗೂ ಕೂತಿದ್ದೀವಿ ಅಂತ ಭಾಷಣದಲ್ಲಿ ಹೇಳ್ತಾ ಇದ್ರು. ಕೂತ್ಕೊಳ್ಳೋದು ಕಾಂಗ್ರೆಸ್, ಒರಿಜಿನಲ್ ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದಲ್ಲಿ, ಇದು ಕಾಂಗ್ರೆಸ್ಸೇ ಬೇರೆ. ಸ್ವಾತಂತ್ರ್ಯ ಬಂದ ಮೇಲೆ ಆಗಿರ್ತಕ್ಕಂಥ ಕಾಂಗ್ರೆಸ್ಸೇ ಬೇರೆ. ಎಷ್ಟು ಬ ಎಷ್ಟು ಬಾರಿ ಹೊಡೆದೋಗಿಲ್ಲ? ಏನದು ಒರಿಜಿನಲ್ ಕಾಂಗ್ರೆಸ್ಸಾ?
ಅವರು ಬಿ ಜೆ ಪಿಯವರು ದೇಶ ಒಡೆಯರಂತೆ, ಇವರು ದೇಶ ಜೋಡ್ಸರಂತೆ. ಇವರು ಮೊನ್ನೆ ಅಡ್ವರ್ಟೈಸ್ಮೆಂಟ್ನಲ್ಲಿ ಜಮ್ಮು ಕಾಶ್ಮೀರ ತಲೆನೇ ಎಗರಿಸ್ಬಿಟ್ಟಿದ್ರು ಇವರು ಅಡ್ವರ್ಟೈಸ್ಮೆಂಟಲ್ಲಿ. ಇವರು ದೇಶ ಜೋಡಿಸೋರು. ಇವತ್ತು ಕಾಶ್ಮೀರದ ಡೆವಲಪ್ಮೆಂಟು ಎಲ್ಲಿಗೆ ಬಂದಿದೆ? ಎಷ್ಟು ರೈಲು ಮಾರ್ಗಗಳು, ಎಷ್ಟು ಪವರ್ ಸೆಕ್ಟರ್ನಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ನಿರುದ್ಯೋಗ ನಿರುದ್ಯೋಗದ ಸಮಸ್ಯೆಗಳಿಗೆ ಯಾವ್ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಇದು ದೇಶ ಒಡೆಯ ಕೆಲಸ ಮಾಡ್ತಾ ಇದ್ದಾರಾ? ಇವತ್ತು ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇದ್ದೀರಿ ಸರಿಪಡಿಸ್ಕೊಳ್ಳಿದ್ರೆ ಕರ್ನಾಟಕವೇ ಕಾಂಗ್ರೆಸ್ನ ಅಂತಿಮವಾದಂಥ ಚರಮಗೀತೆ ಆಡ್ತಕ್ಕಂಥ ದಿನ ದೂರ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಈ ದೇಶದಲ್ಲಿ. ಬೇರೆ ದೇಶದಲ್ಲಿ ಬೇರೆ ಎಲ್ಲ ಕಡೆ ಏನೇನಾಗಿದೆ ಒಂದು ಭಾಗ ಇರಲಿ, ಕರ್ನಾಟಕದಲ್ಲಿ ಆಳ್ತಾ ಇದ್ದೀರಲ್ಲ, ಇಲ್ಲಿ ಅಂತಿಮವಾದಂಥ ಚರಮಗೀತೆ ಆಡ್ತಕ್ಕಂಥ ದಿನ ದೂರ ಇಲ್ಲ ನಿಮ್ಗಳ ನಡವಳಿಕೆ ನೋಡಿದಾಗ. ಆಮೇಲೆ ಹಸುವೆಗೆ ಹೊಟ್ಟೆ ಕಿವು ಉಚ್ಕೊಂಡು ಇದನ್ನು ಸತ್ತಿರ್ತಕ್ಕಂಥದ್ದೇನಿದೆ, ಎಷ್ಟು ದಿನ ಆಯಿತು? ಒಂದು ಸಣ್ಣ ಕ್ಲೂನಿಸ್ಕ ಡೇ ಟೈಮ್ನಲ್ಲಿ ಒಂದು ರೀತಿ ಸಿನಿಮಾ ಶೂಟಿಂಗ್ ಮಾಡ್ದಂಗೆ ಮಾಡೋರೆ ಜನನಿಬಿಡ ಪ್ರದೇಶದಲ್ಲಿ. ಇನ್ನು ಅಲ್ಲೆಲ್ಲೋ ಮೈಸೂರು ರೋಡ್ ಜಯಪುರದ ಹತ್ರ ಕಾರು ದುಡ್ಡಿನ ಸಮೇತ ಪರಾರಿಯಾಗಿದ್ದಾರೆ ಪರಾರಿಯಾಗಿದ್ದಾರೆ. ಇನ್ನು ಅಲ್ಲೆಲ್ಲೋ ಇನ್ನೊಂದು ಕಡೆ ಬ್ಯಾಂಕ್ ತಗೊಂಡೋಗಿ ಹಾಕೋ ದುಡ್ಡನ್ನು ತಗೊಂಡೋಗಿ ಚಿನ್ನ ಖರೀದಿ ಮಾಡೋನೆ ಅಂತ ಅದು ಇನ್ನೊಂದು ಏನೋ ಒಂದು ಕತೆ ತೋರಿಸ್ತಾ ಇದ್ದೀರಿ. ಆಡಳಿತದ ವ್ಯವಸ್ಥೆ ಎಲ್ಲಿಗೆ ಹೋಗಿದೆ, ಇದು ಮುಖ್ಯ ಇಲ್ಲಿ. ಎಂಥದೋ ಪಾಪ ಇಲ್ಲಿ ಇದರದ ಮಹತ್ವ ಗಾಂಧೀಜಿಯವರದು ನಾನು ಇಲ್ಲೂ ನೋಡಿದ್ದೀನಿ. ನಾನು ಗಾಂಧೀಜಿ ನಡಿಗೆ ದಂಡಿ ಸತ್ಯಾಗ್ರಹದ ಅವತ್ತಿಂದು ಯಾರ್ಯಾರಿದ್ದರು ಗಾಂಧೀಜಿಯವ್ರ ಜೊತೆಯಲ್ಲಿ, ಪಾಪ ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಹಾಕಿದ್ದೀರಿ. ಇದು ಗಾಂಧಿ ಆದರ್ಶಗಳನ್ನು ಅನುಸರಿಸುವುದು, ಗಾಂಧಿ ತತ್ವಗಳನ್ನು ಅಳವಡಿಸಿಕೊಳ್ಳುವುದು, ಗಾಂಧಿ ಕನಸನ್ನು ನನಸಾಗಿಸುವುದು. ಯಾವ ಗಾಂಧಿ ತತ್ವ ಅಳವಡಿಸ್ಕೊತೀರಿ? ಯಾವ ಗಾಂಧಿ ತತ್ವಗಳನ್ನು ಜಾರಿಗೆ ತರ್ತೀರಿ? ನಿನ್ನೆ ತಾನೇ ಆ ಮದ್ಯಪಾನ ಎಷ್ಟು ಬಾರಿ ರೈಸ್ ಮಾಡಿದ್ರಿ?
ಗಾಂಧಿ ಭಾರತವನ್ನು ಮರುನಿರ್ಮಿಸಲು ನಮ್ಮೊಂದಿಗೆ ಕೈ ಜೋಡಿಸಿ, ಇದು ಭಾಳ ಮಜಾ ಇರೋದು. ಪಾಪ ಹಿಂದ್ಗಡೆ ಅವರಲ್ಲ, ಮುಂದೆ ಗಾಂಧಿ ಒಬ್ಬರವರಷ್ಟೇ. ಇಲ್ಲಿ ಇಲ್ಲಿರೋರೆಲ್ಲ ಯಾರು ಇವರು? ಹಿಂದೆ ಇರೋರು ಫೋಟೋ ಇದಂತೂ ಹಾಕೊಂಡವ್ರಲ್ಲ, ಅದೇನೋ ರೇಖಾಚಿತ್ರ. ಗಾಂಧಿ ಭಾರತವನ್ನು ಮರು ನಿರ್ಮಿಸಲು ನಮ್ಮೊಂದಿಗೆ ಕೈ ಜೋಡಿಸಿ. ಯಾವ ಗಾಂಧಿ ಭಾರತ ನಿರ್ಮಾಣ ಮಾಡ್ತಾವ್ರು ಕರ್ನಾಟಕದಲ್ಲಿ? ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು, ಜಾಹೀರಾತಿ ಕೋಟಿಗಳೇ. ಪಾಪ ಅವರು ಬದುಕಬೇಕಲ್ಲ ನಮ್ಮ ಮಾಧ್ಯಮ ಸ್ನೇಹಿತರುಗಳು. ಇಲ್ಲಿ ಪ್ರಶ್ನೆ, ಆಡಳಿತದ ಯಂತ್ರವೇ ಕುಸಿದೋಗಿದೆ. ಸರ್ಕಾರದ ದುಡ್ಡು, ವಾಲ್ಮೀಕಿ ನಿಗಮ ಎಂಬತ್ತೇಳು ಎಂಬತ್ತೆಂಟು ಕೋಟಿ ದೋಚ ದೋಚಿದ್ರು. ಆ ಒಂದು ಭಾರತ ನಿರ್ಮಾಣ ಮಾಡೋದಕ್ಕೆ ನಿಮ್ಮ ಇವರ ಜೊತೆ ಕೈ ಜೋಡಿಸ್ಬೇಕಾ? ಎಂತ ಮೈಸೂರಿನ ಮೂಡಾಗರಣ, ನಾವು ಹದಿನಾಲ್ಕು ಸೈಟ್ ತಗೊಂಡಿದ್ದಕ್ಕೆ ನಾವು ವಿರೋಧ ಮಾಡಲ್ಲ, ಇವತ್ತು ಮಾಡಲ್ಲ. ಹದಿನಾಲ್ಕು ಇಲ್ಲದಿದ್ರೆ ಇಪ್ಪತ್ನಾಲ್ಕು ತಗೊಳ್ಳಿ. ಬಟ್ ಯಾರ ಆಸ್ತಿ ಅದು? ಸರ್ಕಾರದ ಆಸ್ತಿ ಅದು. ಅದ್ಯಾವುದೋ ಬೋವಿ ನಿಗಮ, ಅಲ್ಲಿ ಯಾರೋ ಸೂಸೈಡ್ ಮಾಡ್ಕೋತಾರೆ. ಬೆಳಗಾವಿನಲ್ಲಿ ಯಾರೋ ಒಬ್ಬ ಮಿನಿಸ್ಟ್ರ್ ಪಿ ಎ ಹಿಂಸೆ ಕೊಡ್ತಾವನೆ ಅಂತ ಅಲ್ಲಿ ಯಾರೋ ಒಬ್ಬರು ಆತ್ಮಹತ್ಯೆ ಮಾಡ್ಕೋತಾರೆ. ಅಲ್ಲೆಲ್ಲ ಕಲಬುರಗಿಲಿ ಯಾರೋ ಒಬ್ಬ ಆತ್ಮಹತ್ಯೆ ಮಾಡ್ಕೋತಾನೊಬ್ಬ ಮಿನಿಸ್ಟ್ರ ಹಿಂಬಾಲಕರು ಅಂತ. ಅಲ್ಲಿ ಅವನ ಪೊಲೀಸ್ ಅಧಿಕಾರಿ ಮಧುಗಿರಿಲಿ ಕಿರುಕುಳ ಕೊಟ್ಟಂಥ ಹೆಣ್ಮಗಳು ಅಲ್ಲೊಂದು ಕಂಪ್ಲೇಂಟ್ ಕೊಡ್ತಾಳೆ ಪೊಲೀಸ್ ಅಧಿಕಾರಿಗಳನ್ನೇ. ಈ ಗಾಂಧಿ ಭಾರತ, ಗರ್ಭಿಣಿ ಹೆಣ್ಮಕ್ಳು ಸರ್ಕಾರದ ಕಳಪೆ ಔಷಧಿಗಳು ತಗೊಂಡು ಹತ್ತು ಹದಿನೈದು ಜನ ಹೆಣ್ಣು ಮಕ್ಕಳು ತೀರ್ಕೊಂಡು ಹೋದ್ರು, ಮಕ್ಕಳು ಸತ್ವು. ಇವತ್ತಿನವರೆಗೆ ಅದರ ವಾಸ್ತವಾಂಶ ಜನಗಳ ಮುಂದಿಟ್ರ ಏನಕ್ಕೆ ಸತ್ತರು ಅಂತ ಹೇಳಿ? ಅದರಲ್ಲೂ ನಲ್ವತ್ತು ಪರ್ಸೆಂಟು ಅಂತಾರೆ, ಅದ್ಯಾವುದೋ ವೆಸ್ಟ್ ಬೆಂಗಾಲ್ ಕಂಪ್ನಿಯಿಂದ.
ಈ ಬ ಬಾಣಂತಿಯ ಸಾವು ಕಾರಣವಾಗಿರ್ತಕ್ಕಂಥ ಈ ಸರ್ಕಾರದ ಈ ಬೇಜವಾಬ್ದಾರಿತನ, ಇದು ಗಾಂಧಿ ಭಾರತ ಕಟ್ಟಾರ ನೀವು ಹೇಳಬೇಕು ಅಂದರೆ ಭಾಳ ವಿಷಯಗಳ ಚರ್ಚೆ ಮಾಡುವುದು. ರಾಜ್ಯದ ಜನತೆಯ ತೆರಿಗೆ ಹಣ ಯಾವ ಮಟ್ಟಕ್ಕೆ ಅದನ್ನು ಬಳಕೆ ಮಾಡ್ತಾ ಇದ್ದೀರಿ? ಏನಾದರೂ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದೆಯಾ? ಕರ್ನಾಟಕ ಒಂದು ಕಾಲದಲ್ಲಿ ಎಂತೆಂಥ ಮಹಾನುಭಾವರು ರಾಜ್ಯ ಆಳಿ ದೇಶಕ್ಕೆ ಮಾದರಿಯಾದಂಥ ಆಡಳಿತ ಕೊಟ್ಟಂಥ ರಾಜ್ಯ ಇದು. ಇಂಥ ಕರ್ನಾಟಕ ರಾಜ್ಯದ ಆಡಳಿತನ ರಾಕ್ಷಸರ ರಾಜ್ಯ ಮಾಡ್ಕೊಂಡು ಹೊರಟಿದ್ದೀರಿ. ಈ ಖಾತಾ ಹೆಸರಿನಲ್ಲೂ ಲೂಟಿ, ಅದೆಂಥದ್ದು ರೇರಾ ಅಂತ ಬೇರೆ ಬೇರೆ ಬಂದ್ಬಿಡ್ತು. ಅಲ್ಲಿ ಏನೇನು ನಡೀತಾ ಇದೆ ಬೀದಿ ಜನ ಮಾತಾಡ್ತಾರೆ, ನಾನು ಮಾತಾಡೋದಲ್ಲ. ಬಡವರು ಬದುಕಲಿಕ್ಕಾಗತ್ತಾ? ಅದರಿಂದ ಈ ಸರ್ಕಾರಕ್ಕೆ ನಿಜಕ್ಕೂ ಇವತ್ತೇನು ನೂರ ಇಪ್ಪತ್ನಾಲ್ಕು ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಬಂದರು ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಜಾಗದಲ್ಲಿ ನಾವು ಎಂತೆಂಥವ್ರು ಕೂತಿದ್ವು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೊರಗೂ ಈಗ ಕೂತಿದ್ದೀವಿ ಅಂತ ಭಾಷಣದಲ್ಲಿ ಹೇಳ್ತಾ ಇದ್ರು. ಕೂತ್ಕೊಳ್ಳೋದು ಕಾಂಗ್ರೆಸ್, ಒರಿಜಿನಲ್ ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದಲ್ಲಿ, ಇದು ಕಾಂಗ್ರೆಸ್ಸೇ ಬೇರೆ. ಸ್ವಾತಂತ್ರ್ಯ ಬಂದ ಮೇಲೆ ಆಗಿರ್ತಕ್ಕಂಥ ಕಾಂಗ್ರೆಸ್ಸೇ ಬೇರೆ. ಎಷ್ಟು ಬ ಎಷ್ಟು ಬಾರಿ ಹೊಡೆದೋಗಿಲ್ಲ? ಏನದು ಒರಿಜಿನಲ್ ಕಾಂಗ್ರೆಸ್ಸಾ? ಅವರು ಬಿ ಜೆ ಪಿಯವರು ದೇಶ ಒಡೆಯರಂತೆ, ಇವರು ದೇಶ ಜೋಡ್ಸಾರಂತೆ. ಇವರು ಮೊನ್ನೆ ಅಡ್ವರ್ಟೈಸ್ಮೆಂಟ್ನಲ್ಲಿ ಜಮ್ಮು ಕಾಶ್ಮೀರ ತಲೆನೇ ಎಗರಿಸ್ಬಿಟ್ಟಿದ್ರು ಇವ್ರ ಅಡ್ವರ್ಟೈಸ್ಮೆಂಟಲ್ಲಿ. ಇವರು ದೇಶ ಜೋಡಿಸೋರು.
ಇವತ್ತು ಕಾಶ್ಮೀರದ ಡೆವಲಪ್ಮೆಂಟು ಎಲ್ಲಿಗೆ ಬಂದಿದೆ? ಎಷ್ಟು ರೈಲು ಮಾರ್ಗಗಳು, ಎಷ್ಟು ಪವರ್ ಸೆಕ್ಟರ್ನಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ನಿರುದ್ಯೋಗ ನಿರುದ್ಯೋಗದ ಸಮಸ್ಯೆಗಳಿಗೆ ಯಾವ್ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಇದು ದೇಶ ಒಡೆಯ ಕೆಲಸ ಮಾಡ್ತಾ ಇದ್ದಾರಾ? ಇವತ್ತು ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇದ್ದೀರಿ ಸರಿಪಡಿಸ್ಕೊಳ್ಳಿದ್ರೆ ಕರ್ನಾಟಕವೇ ಕಾಂಗ್ರೆಸ್ನ ಅಂತಿಮವಾದಂಥ ಚರಮಗೀತೆ ಆಡ್ತಕ್ಕಂಥ ದಿನ ದೂರ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಈ ದೇಶದಲ್ಲಿ. ಬೇರೆ ದೇಶದಲ್ಲಿ ಬೇರೆ ಎಲ್ಲ ಕಡೆ ಏನೇನಾಗಿದೆ ಒಂದು ಭಾಗ ಇರಲಿ, ಕರ್ನಾಟಕದಲ್ಲಿ ಆಳ್ತಾ ಇದ್ದೀರಲ್ಲ, ಇಲ್ಲಿ ಅಂತಿಮವಾದಂಥ ಚರಮಗೀತೆ ಆಡ್ತಕ್ಕಂಥ ದಿನ ದೂರ ಇಲ್ಲ ನಿಮ್ಗಳ ನಡವಳಿಕೆ ನೋಡಿದಾಗ. ನಾವೇನು ಹಸುವೆಗೆ ಹೊಟ್ಟೆ ಕಿವು ಉಚ್ಕೊಂಡು ಇದನ್ನು ಸತ್ತಿರ್ತಕ್ಕಂಥದ್ದೇನಿದೆ, ಎಷ್ಟು ದಿನ ಆಯಿತು? ಒಂದು ಸಣ್ಣ ಕ್ಲೂನಿಸ್ಕ ಡೇ ಟೈಮ್ನಲ್ಲಿ ಒಂದು ರೀತಿ ಸಿನಿಮಾ ಶೂಟಿಂಗ್ ಮಾಡ್ದಂಗೆ ಮಾಡೋರೆ ಜನನಿಬಿಡ ಪ್ರದೇಶದಲ್ಲಿ. ಇನ್ನು ಅಲ್ಲೆಲ್ಲೋ ಮೈಸೂರು ರೋಡ್ ಜಯಪುರದ ಹತ್ರ ಕಾರು ದುಡ್ಡಿನ ಸಮೇತ ಪರಾರಿಯಾಗಿದ್ದಾರೆ ಪರಾರಿಯಾಗಿದ್ದಾರೆ. ಇನ್ನು ಅಲ್ಲೆಲ್ಲೋ ಇನ್ನೊಂದು ಕಡೆ ಬ್ಯಾಂಕ್ ತಗೊಂಡೋಗಿ ಹಾಕೋ ದುಡ್ಡನ್ನು ತಗೊಂಡೋಗಿ ಚಿನ್ನ ಖರೀದಿ ಮಾಡೋನೆ ಅಂತ ಅದು ಇನ್ನೊಂದು ಏನೋ ಒಂದು ಕತೆ ತೋರಿಸ್ತಾ ಇದ್ದೀರಿ. ಆಡಳಿತದ ವ್ಯವಸ್ಥೆ ಎಲ್ಲಿಗೆ ಹೋಗಿದೆ, ಇದು ಮುಖ್ಯ ಇಲ್ಲಿ. ಎಂಥದೋ ಪಾಪ ಇಲ್ಲಿ ಇದರದ ಮಹತ್ವ ಗಾಂಧೀಜಿಯವರದು ನಾನು ಇಲ್ಲೂ ನೋಡಿದ್ದೀನಿ. ನಾನು ಗಾಂಧೀಜಿ ನಡಿಗೆ ದಂಡಿ ಸತ್ಯಾಗ್ರಹದ ಅವತ್ತಿಂದು ಯಾರ್ಯಾರಿದ್ದರು ಗಾಂಧೀಜಿಯವ್ರ ಜೊತೆಯಲ್ಲಿ, ಪಾಪ ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಹಾಕಿದ್ದೀರಿ. ಇದು ಗಾಂಧಿ ಆದರ್ಶಗಳನ್ನು ಅನುಸರಿಸುವುದು, ಗಾಂಧಿ ತತ್ವಗಳನ್ನು ಅಳವಡಿಸಿಕೊಳ್ಳುವುದು, ಗಾಂಧಿ ಕನಸನ್ನು ನನಸಾಗಿಸುವುದು. ಯಾವ ಗಾಂಧಿ ತತ್ವ ಅಳವಡಿಸ್ಕೊತೀರಿ? ಯಾವ ಗಾಂಧಿ ತತ್ವಗಳನ್ನು ಜಾರಿಗೆ ತರ್ತೀರಿ? ನಿನ್ನೆ ತಾನೇ ಆ ಮದ್ಯಪಾನ ಎಷ್ಟು ಬಾರಿ ರೈಸ್ ಮಾಡಿದ್ರಿ? ಗಾಂಧಿ ಭಾರತವನ್ನು ಮರುನಿರ್ಮಿಸಲು ನಮ್ಮೊಂದಿಗೆ ಕೈ ಜೋಡಿಸಿ, ಇದು ಭಾಳ ಮಜಾ ಇರೋದು. ಪಾಪ ಹಿಂದ್ಗಡೆ ಅವರಲ್ಲ, ಮುಂದೆ ಗಾಂಧಿ ಒಬ್ಬರವರಷ್ಟೇ ಇಲ್ಲಿ. ಇಲ್ಲಿರೋರೆಲ್ಲ ಯಾರು ಇವರು?
ಹಿಂದೆ ಇರೋರು ಫೋಟೋದಂತೂ ಹಾಕೊಂಡವ್ರಲ್ಲ, ಅದೇನೋ ರೇಖಾಚಿತ್ರ. ಗಾಂಧಿ ಭಾರತವನ್ನು ಮರು ನಿರ್ಮಿಸಲು ನಮ್ಮೊಂದಿಗೆ ಕೈ ಜೋಡಿಸಿ. ಯಾವ ಗಾಂಧಿ ಭಾರತ ನಿರ್ಮಾಣ ಮಾಡ್ತಾವ್ರು ಕರ್ನಾಟಕದಲ್ಲಿ? ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು, ಜಾಹೀರಾತಿ ಕೋಟಿಗಳೇ. ಪಾಪ ಅವರು ಬದುಕಬೇಕಲ್ಲ ನಮ್ಮ ಮಾಧ್ಯಮ ಸ್ನೇಹಿತರುಗಳು. ಇಲ್ಲಿ ಪ್ರಶ್ನೆ, ಆಡಳಿತದ ಯಂತ್ರವೇ ಕುಸಿದೋಗಿದೆ. ಸರ್ಕಾರದ ದುಡ್ಡು, ವಾಲ್ಮೀಕಿ ನಿಗಮ ಎಂಬತ್ತೇಳು ಎಂಬತ್ತೆಂಟು ಕೋಟಿ ದೋಚ ದೋಚಿದ್ರು. ಆ ಒಂದು ಭಾರತ ನಿರ್ಮಾಣ ಮಾಡೋದಕ್ಕೆ ನಿಮ್ಮ ಇವರ ಜೊತೆ ಕೈ ಜೋಡಿಸ್ಬೇಕಾ? ಎಂತ ಮೈಸೂರಿನ ಮೂಡಾಗರಣ, ನಾವು ಹದಿನಾಲ್ಕು ಸೈಟ್ ತಗೊಂಡಿದ್ದಕ್ಕೆ ನಾವು ವಿರೋಧ ಮಾಡಲ್ಲ, ಇವತ್ತು ಮಾಡಲ್ಲ. ಹದಿನಾಲ್ಕು ಇಲ್ಲದಿದ್ರೆ ಇಪ್ಪತ್ನಾಲ್ಕು ತಗೊಳ್ಳಿ. ಬಟ್ ಯಾರ ಆಸ್ತಿ ಅದು? ಸರ್ಕಾರದ ಆಸ್ತಿ ಅದು. ಅದ್ಯಾವುದೋ ಬೋವಿ ನಿಗಮ, ಅಲ್ಲಿ ಯಾರೋ ಸೂಸೈಡ್ ಮಾಡ್ಕೋತಾರೆ. ಬೆಳಗಾವಿನಲ್ಲಿ ಯಾರೋ ಒಬ್ಬ ಮಿನಿಸ್ಟ್ರ್ ಪಿ ಎ ಹಿಂಸೆ ಕೊಡ್ತಾವನೆ ಅಂತ ಅಲ್ಲಿ ಯಾರೋ ಒಬ್ಬರು ಆತ್ಮಹತ್ಯೆ ಮಾಡ್ಕೋತಾರೆ. ಅಲ್ಲೆಲ್ಲ ಕಲಬುರಗಿಲಿ ಯಾರೋ ಒಬ್ಬ ಆತ್ಮಹತ್ಯೆ ಮಾಡ್ಕೊತಾನೊಬ್ಬ ಮಿನಿಸ್ಟ್ರ ಹಿಂಬಾಲಕರು ಅಂತ. ಅಲ್ಲಿ ಅವನ ಪೊಲೀಸ್ ಅಧಿಕಾರಿ ಮಧುಗಿರಿಲಿ ಕಿರುಕುಳ ಕೊಟ್ಟಂಥ ಹೆಣ್ಮಗಳು ಅಲ್ಲೊಂದು ಕಂಪ್ಲೇಂಟ್ ಕೊಡ್ತಾಳೆ ಪೊಲೀಸ್ ಅಧಿಕಾರಿಗಳನ್ನೇ. ಈ ಗಾಂಧಿ ಭಾರತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.